Audio Jungle.
स्टेज पर तशरीफ हसीना मैडम और सबिया मैडम स्टेज पर। तो सबसे पहले बहुत ही कम अरसे में एक फंक्शन प्रतिभा कारंजी ऑर्गेनाइज करने का हमें बात किए थे, तो तमाम असातिज़ा जो उर्दू टाउन क्लस्टर के अच्छा फंक्शन ऑर्गेनाइज किया और फास्ट फास्ट से अगर किसी को हमें जोर से या ऐसा बात किया तो माफी चाहते हैं। सबसे पहले तो सबसे पहले मैं आ, इस प्रतिभा कारंजी का जो हर साल हमें मनाया जा रहा है, इस साल हर साल स्टेप बाय स्टेप हमें और आलीशान से आलीशान मनाने की कोशिश कर रहे हैं। इस साल भी अच्छा कर रहे हैं। मैं बच्चों से गुजारिश करता हूँ कि जब तक तुम खामोश ना बैठते फंक्शन अच्छा नहीं दिखता। हम जितना भी मेहनत पड़ेंगे बच्चों से अच्छा इज्जत है, तो अगर बच्चे खामोशी का ख्याल नहीं रखेंगे तो हमारे मदारिस की जो भी हालत है वो बाहर निकल जाते हैं। मैं बच्चों से देखो, इधर के बच्चों से आवाज दे रहे, प्लीज खामोश बैठो। आज ही का दिन है जो हमारे मदारिस का मुजाहरा का दिन है, वरना कभी हमारे मदारिस को कौन जाती विजिट देखते चला जाती है। आज एक जब क्लब में होकर हमें का, काम करती तो हमारी डिसिप्लिन जो जाहिर होते हैं वो आज ही के दिन से हमारे पूरे टाउन उर्दू क्लस्टर मदारिस के काबिलियत मुजाहरा करते हैं। बराए मेहरबानी से मैं फिर से रिक्वेस्ट करता हूँ खामोश बैठे। तो सबसे पहले दो हजार पच्चीस और छब्बीस का जो प्रतिभा कारंजी प्रोग्राम है, बहुत ही हमारे सी आर पी मैडम ने बहुत ही एक अच्छे अंदाज से आलीशान से मुनक़िद किया है। और तो सबसे पहले मैं इस फंक्शन को हमारे ऑर्गेनाइज करने में, हमारा साथ देने में हमारे इसी ताल्लुक के बी ओ साहब के एन आर रामचंद्र साहब ने जब उनसे हम बात करी, ನಾನು ಉರ್ದು ಮಾತಾಡ್ತೀನಿ, ಕನ್ನಡ ನಾನು ಆಫೀಸ್ಗೆ ಹೋಗಿ ಯಾವಾಗ ನಮ್ಮ ಬಿ ಒ ಸಾಹೇಬ್ರಿಗೆ ಯಾವಾಗ ಮಾತಾಡಿದ್ರು ಅವ್ರು ಹೇಳಿದ್ರು, ನೋಡಪ್ಪ ವರ್ಷಕ್ಕೆ ಒಂದ್ಸತಿ ಫಂಕ್ಷನ್ ಮಾಡೋದು, ತಾವು ಗ್ರ್ಯಾಂಡ್ ಆಗಿ ಮಾಡ್ಬೇಕು, ನಾನು ಆದೇಶ ಮಾಡ್ತೀನಿ, ಏನೇ ಇರಲಿ ಎಲ್ಲ ಟೀಚರ್ಸ್ ಸೇರ್ಬೇಕು, ಟೌನ್ ಎಲ್ಲ ಟೀಚರ್ಸ್ ಇಲ್ಲಿ ಇರ್ಬೇಕು, ಮಕ್ಳು ಇರ್ಬೇಕು, ನಾವೇನ್ ಹೇಳಿದ್ರು ತೋರ್ಸ್ಕೋಬೇಕು ಅಂತ ಅವ್ರು ನಮ್ಮನ್ನ ನಮ್ಮ ಬ್ಯಾಕ್ ಬೋನ್ ಆಗಿ ನಿಂತ್ಕೊಂಡು ಅವ್ರ ಕೆಲಸ ನಮ್ಗೆ ಆದೇಶ ಮಾಡಿದ್ರು. ಅವರು ಈ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವ್ರಿಗೆ ನಮ್ಮೆಲ್ಲರ ಪರವಾಗಿ, ಶಿಕ್ಷ ನಮ್ಮ ಶಿಕ್ಷಕರ, ನಮ್ಮ ಅಸೋಸಿಯೇಷನ್ ಎಲ್ಲರ ಪರವಾಗಿ ಅವರಿಗೆ ಈ ಈ ಫಂಕ್ಷನ್ ಅಲ್ಲಿ ನಾನು ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮದುವೆ ಮದುವೆ ಗಂಡು ಏ ಬೈ ನಾನು ಬರ್ತೀನಿ, ವಿತ್ ಇನ್ ಮಿನಿಟ್ಸ್ ಅಲ್ಲಿ ನಾನು ಬರ್ತೀನಿ ಅಂತ ಅವರು ಬಂದಿದ್ದಾರೆ. ಅವರೆಲ್ಲ ಎಷ್ಟು ಕೆಲಸ ಇದ್ರು ಕೂಡ ಬಿಟ್ಟು ಬಂದಿದ್ದಾರೆ. ಅವರು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವ್ರಿಗೂ ಸಹ ನಮ್ಮೆಲ್ಲರ ಪರವಾಗಿ, ನಮ್ಮ ನಿಮ್ಮ ಶಿಕ್ಷಕರೆಲ್ಲರ ಪರವಾಗಿ ಅವ್ರಿಗೂ ಕೂಡ ಈ ಸಮಾರಂಭದಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಸೆಕೆಂಡ್ ಮದುವೆ ಗಂಡು. ಆಮೇಲೆ ನಮ್ಮ ಅಧ್ಯಕ್ಷರು ವೆಂಕಟಪ್ಪ ಸರ್, ಎಲ್ಲರೂ ಎಲ್ಲರಿಗೆ ಪರಿಚಯ, ಹಸನ್ಮುಖಿ ಸೈಲೆಂಟ್ ಮನುಷ್ಯ. ಏನೇ ಇರಲಿ ಒಂದು ಕಾಲ್ಗೆ ರಿಸೀವ್ ಮಾಡ್ತಾರೆ. ಅವ್ರದ್ದು ಒಳ್ಳೆ ಗುಣ ಏನಂದ್ರೆ ಯಾವಾಗ್ಲೂ ಕಾಲ್ ಮಾಡಿ ರಿಸೀವ್ ಮಾಡ್ತಾರೆ. ನಮ್ಮವನು ಅವನು ನಮ್ ಕಡೆ ಆ ಕಡೆ ಅಂತ ಯಾವತ್ತೂ ನೋಡಿಲ್ಲ. ಪ್ರತಿಯೊಂದಕ್ಕೆ ಉರ್ದು ಶಿಕ್ಷಕರಿಗೆ, ಉರ್ದು ಶಾಲೆಗಳಿಗೆ ಸಹಾಯ ಮಾಡ್ತಾ ಬಂದಿದ್ದಾರೆ. ಅವ್ರಿಗೂ ಸಹ ನಾವು ಒಂದ್ ಕಾಲ್ ಮಾಡಿ ಕರೆದ ತಕ್ಷಣ ಏ ನಾವು ಬರ್ತೀವಪ್ಪ ನಿಮ್ ಫಂಕ್ಷನ್ಗೆ, ನಾನು ಯಾವ್ದು ಮಿಸ್ ಮಾಡಿಲ್ಲ, ತಾವು ಕರೀತಾ ಇದ್ರೆ ಬರ್ತೀನಿ ಅಂತ ಬಂದಿದ್ದಾರೆ. ಅವರೆಲ್ಲ ಕೆಲಸಗಳು ಸರಿಯಾಗಿ ನಮ್ಗೆ ಮಾಡ್ಕೊಟ್ಟಿದ್ದಾರೆ. ಏನೇ ಇರ್ಲಿ ಮಾಡ್ಕೊಟ್ಟು ನಮ್ಮ ಟೀಚರ್ಸು, ಲೇಡಿ ಟೀಚರ್ಸ್ ಕಾಲ್ ಮಾಡಿದ್ರೆ ಸೌಜನ್ಯವಾಗಿ ಕೆಲಸ ಮಾಡ್ಕೊಡ್ತಾ ಇದ್ದಾರೆ. ಅವರು ಸಹ ಈ ವೇದಿಕೆಯಲ್ಲಿ ಆಸೀನಾಗಿದ್ದಾರೆ. ಅವ್ರಿಗೂ ಸಹ ನಮ್ಮೆಲ್ಲರ ಪರವಾಗಿ ಅವರಿಗೆ ಸ್ವಾಗತವನ್ನು ಬಯಸೋದು. ಈಗ ತಾವೆಲ್ಲರೂ ಪರಿಚಯ ಇರುವ ವ್ಯಕ್ತಿ, ತಾವೆಲ್ಲರಿಗೆ ಕಲರ್ಫುಲ್ ಆಗಿ ಮಾಡಿರುವ ವ್ಯಕ್ತಿ, ತಾವೆಲ್ಲರಿಗೆ ಕನಸನ್ನು ನನಸು ಮಾಡಿರುವ ವ್ಯಕ್ತಿ. ನಮ್ಮ ಕನಸು ಏನಿತ್ತು, ಪ್ರೈವೇಟ್ ಸ್ಕೂಲ್ ಯೂನಿಫಾರ್ಮ್ಸ್ ಮಾಡ್ಬೇಕಂತ ಆ ನನಸನ್ನು ಮಾಡಿರುವ ವ್ಯಕ್ತಿ. ಆ ನಮ್ಮ ಶಾಲೆಗಳಿಗೆ ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ಒಂಥರದ್ದು ಹಳೆ ತರ ಕಾಣಿಸ್ತಾ ಇತ್ತು, ಅದನ್ನು ಕಲರ್ಫುಲ್ ಮಾಡಿರುವ ವ್ಯಕ್ತಿ. ಪ್ರತಿ ವರ್ಷ ಏನೋ ಒಂದು ಉರ್ದು ಶಾಲೆಗಳಿಗೆ ಪ್ರೋಗ್ರಾಮ್ ಮಾಡ್ಕೊಂಡು ಬಂದಿರುವ ವ್ಯಕ್ತಿ ಅವರೇ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ನ ಮುಖ್ಯಸ್ಥರು ಮುನೇಶ್ ಸರ್ ತಮ್ಮ ಮುಂದೆ ಇದ್ದಾರೆ. ಅವರು ಪ್ರತಿಯೊಂದು ನಾವು ಏನೋ ಅವ್ರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿ ಅದಕ್ಕೆ ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ. ನಮ್ಮ ಅದೃಷ್ಟ ಆ ತರ ಒಂದು ಒಳ್ಳೆ ಸ್ನೇಹ ಸ್ನೇಹಿತ ಸಿಕ್ಕಿರೋದು. ನಾವ್ ಹೇಳ್ತೀವಿ ಅದೇನಂದ್ರೆ ನಮ್ಮ ಉರ್ದು ಶಾಲೆಗಳಿಗೆ ಒಂಥರದ್ದು ಅದೃಷ್ಟನೇ ಅದು, ನಮ್ಗೆ ಅಂತ ಒಳ್ಳೆ ಸ್ನೇಹ ಫ್ರೆಂಡ್ ಸಿಕ್ಕಿರೋದು. ಯಾಕಂದ್ರೆ ನಮ್ದು ಎರಡ್ ಸಾವಿರ ಹದಿನೆಂಟಿಂದ ಸುಮಾರು ಎರಡ್ ಸಾವಿರ ಹದಿನೆಂಟು ಹತ್ತೊಂಬತ್ತಿಂದ ಪ್ರತಿ ವರ್ಷ ಏನೋ ಒಂದು ಕಾರ್ಯಕ್ರಮ ಮಾಡ್ಕೊಂಡು ನಮ್ಮ ಶಾಲೆಗೆ ಬರ್ತಾ ಇದ್ದಾರೆ. ಪೈಂಟ್ಸ್ ಮುಗಿಸಿದ್ರು, ಆಮೇಲೆ ಟ್ರ್ಯಾಕ್ ಸೂಟ್ಸ್ ಕೊಟ್ರು ಎರಡ್ ಸಾವಿರ ಮಕ್ಕಳಿಗೆ, ತಿರ್ಗಾ ಪ್ಯಾಂಟ್ ಕೊಟ್ರು, ಬುಕ್ಸ್ ಕೊಟ್ರು. ಈಗ ಸಹ ನಮ್ಮ ಮುಂದೆ ಬ್ಯಾಗ್ ಕೊಡ್ತೀವಿ ಅಂತ ಅವ್ರು ಆಶ್ವಾಸನೆ ಕೊಟ್ಟಿದ್ದಾರೆ. ಪೂರೈಸ್ತಾರೆ ಅಂತ ಗ್ಯಾರಂಟಿ ಇದೆ ನಮ್ಗೆ. ಯಾಕಂದ್ರೆ ಪ್ರತಿಯೊಂದು ಕೆಲಸ ಅವ್ರು ಮಾಡ್ಕೊಟ್ಟಿದ್ದಾರೆ ನಮ್ಗೆ. ಆ, ನಾವು ಯಾವತ್ತರ ಅವ್ರು ಕರೆದ್ರೆ ಈಗ ನೋಡಿ ಇವತ್ತು ಅವರು ಥೈಲ್ಯಾಂಡ್ ಹೋಗ್ಬೇಕು ಫ್ಯಾಮಿಲಿ ಜೊತೆ. ನಾನು ಒಂದೇ ಒಂದು ಹೇಳ್ತಾರೆ, ಸರ್ ತಾವಿಲ್ಲ ಅಂದ್ರೆ ನಾನು ಫಂಕ್ಷನ್ ಮಾಡಕ್ಕಾಗಲ್ಲ ಸರ್, ನೀವೇ ಇಲ್ಲದ್ರೆ ಹೆಂಗ್ ಮಾಡೋದು ನಾವು ಫಂಕ್ಷನ್ ಅಂತ. ಅದಕ್ಕೇನೋ ಒಂದು ಮಾಡ್ಕೊಂಡು ಟೈಮ್ ಮಾಡ್ಕೊಂಡು ಬಂದಿದ್ದಾರೆ ಅವರು. ಅವ್ರಿಗೆ ನಮ್ಮ ಶಿಕ್ಷಕರೆಲ್ಲರೂ ಪರವಾಗಿ, ನಮ್ಮ ಸಂಘದ ಪರವಾಗಿ, ನನಗೆ ಪರ್ಸನಲ್ ಆಗಿ ಅವರಿಗೆ ಸ್ವಾಗತವನ್ನು ಬಯಸ್ತಾರೆ. ಅದೇ ತರ ತಾವು ಪರಿಚಯ ಇರ್ಬೋದು, ನಮ್ಮ ಸೋಷಿಯಲ್ ವರ್ಕರ್ಸ್ ವರ್ಕ್ಸ್ ಅಲ್ಲಿ ನಮ್ಮ ಕನ್ನಡನ ಒಂದು ತರದ್ದು ಅಭಿವೃದ್ಧಿ ಮಾಡೋದ್ರಲ್ಲಿ, ಏನೇ ಇರ್ಲಿ, ನಾವು ಕಾಲ್ ಮಾಡಿದ್ರು ಕೂಡ ಕನ್ನಡದಲ್ಲೇ ಮಾತಾಡ್ತಾರೆ. ನಮಗೂ ಖುಷಿ ಆಗುತ್ತೆ, ನಾವು ಅವರಿಂದ ಕಲ್ತ್ಕೊಂತೀವಿ ಕನ್ನಡ. ಯಾವ್ದು ನಾವು ನೋಡಿದ್ದೇವೆ, ಪಬ್ಲಿಕ್ ಆಗಿ ಕೆಲಸ ಇರ್ಲಿ, ಯಾವ್ದೋ ಒಂದು ರೋಡ್ ಇರ್ಲಿ, ಒಂದು ಕಾಲುವೆ ಇರ್ಲಿ, ಒಂದ್ ಶಾಲೆ ಇರ್ಲಿ, ಸುಧಾರ್ಸಕ್ ಟ್ರೈ ಮಾಡ್ತಾ ಇದಾರೆ ಅವರು. ಬಟ್ ತೊಂದರೆ ಕೊಡಕ್ಕೆ ಟ್ರೈ ಮಾಡ್ತಾ ಇಲ್ಲ, ಸುಧಾರ್ಸಕ್ ಟ್ರೈ ಮಾಡ್ತಾ ಇದಾರೆ. ನಾವು ಅವ್ರಿಗೆ ಒಂದು ದೊಡ್ಡ thanks ಹೇಳ್ಬೇಕು. ಅವ್ರು ಯಾವತ್ತೂ ನಮ್ಗೆ ತೊಂದರೆ ಕೊಟ್ಟಿಲ್ಲ, ಸುಧಾರ್ಸಕ್ಕೆ ನಮ್ಮ ಶಾಲೆಗಳು ಬಂದಿದ್ದಾರೆ. ಟೀಚರ್ಸ್ಗೆ ಒಂದು ಒಳ್ಳೆ ವ್ಯಕ್ತಿಗಳಿಂದ ಬಡ ಮಕ್ಕಳು ಓದೋದು ಅಂತ ಅವ್ರ ಒಳ್ಳೆ ಗುಣ ಇದೆ, ಅವ್ರದ್ದು ಒಂದು ಒಳ್ಳೆ ಪಾಯಿಂಟ್ ಇದೆ ಮೈಂಡ್ ಅಲ್ಲಿ. ಆ ತರ ಬಂದು ನಮ್ಮ ಟೀಚರ್ಸ್ಗೆಲ್ಲ ಅವರು ಟೀಚ್ ಮಾಡಿದ್ದಾರೆ. ಅವರೇ ಕರವೇ ಅಧ್ಯಕ್ಷ ಹುಸೇನ್ ಸರ್ ಅವರು, ಅವರು ಈ ವೇದಿಕೆಯಲ್ಲಿ ಹಾಸೀನರಾಗಿದ್ದಾರೆ. ಅವ್ರಿಗೂ ಸಹ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾರೆ. ಆಮೇಲೆ ತಾವು ನೋಡಿರ್ಬಹುದು, ಸ್ವಲ್ಪ ಫೋನ್ ದೂರನೇ ಇಟ್ಕೊಂಡು ಮಾತಾಡೋದು, ನಾವು ಬೋಲ್ಡ್ ಆಗಿ ಮಾತಾಡೋದು, ಜೋರಾಗಿ ಮಾಡೋದು. ಒಂದು ಆತ್ಮೀಯ ಸ್ನೇಹಿತ ಓಬಲ್ ರೆಡ್ಡಿ ಸರ್ ಅವರು, ಜಿಲ್ಲಾ ಉಪಾಧ್ಯಕ್ಷರು, ಆ, ಕ- ಪ್ರಾಥಮಿಕ ಶಿಕ್ಷಕರ ಸಂಘದ ಅವರು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವ್ರಿಗೂ ಸಹ ನಮ್ಮೆಲ್ಲರ ಪರವಾಗಿ ಒಂದು ಸ್ವಾಗತವನ್ನು ಬಯಸುತ್ತೇನೆ. ಆಮೇಲೆ ನಮ್ಮ ಹೊಸ ಇ ಸಿ ಸಾಹೇಬರು ಸತೀಶ್ ಸರ್ ಅವರು, ಸತೀಶ್ ಸರ್ ಏನಂದ್ರೆ ಅವರು ನಮ್ಮ ಶಾಲೆಯಿಂದಾನೇ ಬೆಳ್ಕೊಂಡು ಹೋಗಿರೋದು, ನಮ್ಮ ಶಾಲೆಯಿಂದಾನೇ ಹೋಗಿರೋದು ಅವರು. ಅವ್ರಿಗೆಲ್ಲ ವಸ್ತು ಸ್ಥಿತಿ ಎಲ್ಲ ಗೊತ್ತು ನಮ್ಮ ಶಾಲೆದು. ಅವರು ಇ ಸಿ ಬಂದಿದ್ದಾರೆ, ಚಾಲೆಂಜ್ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಶಾಲೆಯಿಂದ ನಾನು ಹೋಗಿ ನಮ್ಮ ಶಾಲೆಗೆ ಸುಧಾರಿಸ್ತೀನಿ ಅಂತ ಒಳ್ಳೆ ಐಡಿಯಾ ಇಟ್ಕೊಂಡು ಬಂದಿದ್ದಾರೆ. ಇವತ್ತು ಕರೆಕ್ಟಾಗಿ ತಾನೇ ನಮ್ಮ ಮಕ್ಕಳು ಅಂತ ಬಂದಿದ್ದಾರೆ. ಯಾಕಂದ್ರೆ ಜಾಸ್ತಿ ಮಕ್ಕಳು ಅವ್ರದ್ದೇ ಇದ್ದಾರೆ, ಅವ್ರು ಪಾಠ ಮಾಡಿ ಮಕ್ಕಳೇ ಇಲ್ಲ ಇದ್ದಾರೆ. ಅವರು ಸಹ ಇಲ್ಲಿ ವೇದಿಕೆ ಮೇಲೆ ಹಾಸೀನರಾಗಿದ್ದಾರೆ. ಅವ್ರಿಗೂ ಸಹ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾರೆ. ಆಮೇಲೆ ನಮ್ಮ ನಿಕಟಪೂರ್ವ ಅಧ್ಯಕ್ಷರು ಮೊಹಮ್ಮದ್ ಸುಬೇರ್ ಹಾಗೂ ಗೌರವ ಈಗ ಪ್ರೆಸೆಂಟ್ ಗೌರವಾಧ್ಯಕ್ಷರು, ತಾವು ನೋಡಿರ್ಬೋದು, ಇಂಥ ಫಂಕ್ಷನ್ಸ್ ಹಲವಾರು ಕಾರ್ಯಕ್ರಮ ಅವರ ಅಧ್ಯಕ್ಷತೆಯಲ್ಲಿ ಮಾಡಿದ್ವಿ ನಾವು. ಆ, ಅವ್ರು ಮಾಡಿದ್ಮೇಲೆ ನನಗೆ ಬಿಟ್ಕೊಟ್ಟಿದ್ದಾರೆ. ನಾವು ಅವರೇ ದಾರಿ ದೀಪದಲ್ಲಿ ಹೋಗ್ತಾ ಇದ್ದೀವಿ, ದಾರಿಯಲ್ಲಿ ಹೋಗ್ತಾ ಇದ್ದೀವಿ, ಅವ್ರದೇ ಸಾಥ್ ತಗೊಂಡು ಹೋಗ್ತಾ ಇದೀವಿ. ಒಳ್ಳೆ ಕೆಲಸ ಮಾಡಿದ್ದಾರೆ. ಈಗಲೂ ಅವ್ರು ನಮ್ ಜೊತೆ ಇದ್ದಾರೆ, ಆಗಿದ್ದಾರೆ. ಆದ್ರೂ ಕೂಡ ಅವ್ರು ನಮ್ ಜೊತೆ ಇದ್ದು ಎಲ್ಲ ಕೆಲಸ ಮಾಡ್ತಾ ಇದಾರೆ. ನಮ್ಮೆಲ್ಲರ ಪರವಾಗಿ ಅವ್ರಿಗೂ ಕೂಡ ವೇದಿಕೆ ಮೇಲೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಸರ್ಕಾರ ಕಾರ್ಯದರ್ಶಿ ಅವ್ರಿಗೂ ಸಹ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಆಮೇಲೆ ಉಪಾಧ್ಯಕ್ಷ ಕೃಷ್ಣಮೂರ್ತಿ ಹಾಸೀನರಾಗಿದ್ದಾರೆ, ಅವ್ರಿಗೂ ಸಹ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಆಮೇಲೆ ಇನ್ನೊಬ್ಬ ವ್ಯಕ್ತಿ ಬ್ಯಾಕ್ ಇಂದ ಸಪೋರ್ಟ್ ಮಾಡೋದು ನಮ್ಗೆಲ್ಲ ಉರ್ದು ಸ್ಕೂಲ್ಸ್ಗೆ, ಅವರೇ ನಾಗಮಂಗಲ ಹರೀಶ್ ಅಂತ. ಪ್ರತಿಯೊಂದಕ್ಕೆ ನಗ್ತಾ ನಗ್ತಾ ಕೆಲಸ ಮಾಡ್ಕೊಡ್ತಾರ. ನಾವು ಅಳೋದ್ರಲ್ಲಿ ಹೋಗಿ ಮಾತಾಡೋ ಕೂಡ ನಗ್ಸ್ಬಿಡ್ತಾರ ಅವ್ರು ಅಂತ ಕೂಡ ಅವರು ಅವರು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವ್ರಿಗೂ ಸಹ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾರೆ. ನಾವು ಮುಲಾಯಂ.
उसी तरह हमारे हमारे मदारिस के बुजुर्ग भी कह सकते हैं, हमारे एक अच्छे जो होल्ड पिलर्स भी हैं, तमाम पंद्रह टाउन के पंद्रह मदारिस के सिर्फ दो पिलर्स है हमारे, एक वो है हसीना मैडम, दो प्रमोटेड होकर दो चीफ पिलर्स हमारे, उन्हीं की निगरानी में उन्हीं की इसमें हमें पूरा काम करते हैं। जब भी हम उनसे कुछ रिक्वेस्ट करते हैं पूरा करते हैं। आज भी जब हमें बच्चों को जब खाने की बात है तो हसीना मैडम ने बहुत खुशी से हाथ बढ़ाया, तमाम मिलकर करेंगे तो वो ही हमारे हसीना मैडम जो प्रमोटेड एच एम है, उनका भी मैं इस फंक्शन इस्तकबाल करता हूँ। वो भी स्टेज पर तशरीफ फरमाए, उनका भी मैं इस फंक्शन में इस्तकबाल करता हूँ। उसके बाद उसके बाद जो हमारे डिस्ट्रिक्ट के सेक्रेटरी अशफाक साहब यहाँ पर तशरीफ फरमा है और अशफाक साहब यहाँ पर तशरीफ फरमा है, उन्होंने भी हमारे फंक्शन में मदद की है, बच्चों के खाने का और दूसरे इंतजाम करने में, उनका भी मैं इस फंक्शन में इस्तकबाल करता हूँ। उसके बाद जो हमारे इस फंक्शन के मरकजी किरदार रोए रवा और दूसरा टिब्बे जो होते हैं वर्षों के दौर में हम मुश्किल होते हैं, एक अहम किरदार एक सेंटर पॉइंट है वो है असमत निसा। उनके बातों से डर लगता है कि हमें स्कूल चलाएंगे, नहीं तो हमें किसी भी डरते नहीं थे, मगर उनके बातों से डर होता हमना। क्या कहते कभी आपको सुबह में सात बजे यहाँ पर आकर रहे अपने शौहर के साथ, इन्होंने ड्यूटी करते था उनको भी ड्यूटी कराती वहां पर। तो इस फंक्शन में मैं उनका भी इस्तकबाल पुरजोर से तालियों के जोर से उनका इस्तकबाल करता हूँ। ಸೋಮೇಶ್ ಸರ್ ಅವ್ರು ಹೇಳ್ತಾ ಇದ್ರು, ನಮ್ಮ ಕೋಆರ್ಡಿನೇಟರ್ ಸರ್, ಏನೇ ಕೆಲಸ ಇದ್ರೆ ಟೌನ್ ಉರ್ದು ಸಿ ಆರ್ ಫಸ್ಟ್ ಮಾಡ್ಬಿಡ್ತಾರಪ್ಪ ಅವರು, ಯಾವತ್ತು ನಾವು ಹೋಗ್ತಾರೆ ನಿಮ್ ಕೆಲಸ ಫಸ್ಟ್ ಪ್ರೋಗ್ರೆಸ್ ಆಗ್ಬಿಡುತ್ತಪ್ಪ ಅಂತ ಆ ತರ ಇರ್ತಾರೆ ಮೇಡಮ್ ಸಿ ಆರ್ ಪಿ ಅವರು ಬಿಡಲ್ಲ ನಮ್ಮಲ್ಲಿ ಕೆಲಸ कामयाब बनाने में तकरीबन तीन दिन से उन्होंने हमारा साथ दिया है, खाने में अंदर सोमे अंदर वो भी यहाँ पर तशरीफ फरमाए, मैं उनका भी इस फंक्शन में इस्तकबाल करता हूँ। सैयद इनायत अहमद बहुत मेहनत पड़ी है इस फंक्शन में जो बैकबोन की तरह सी आर पी को रहकर उन्होंने काम कराया है और फंक्शन को कामयाब बनाया है, उनको भी मैं इस फंक्शन में उनके एक दिल से इस्तकबाल करता हूँ। उसके बाद हमारे साथी मुनीर भी यहाँ पर तशरीफ फरमाए हैं, उनका भी मैं एक दिल से उनका इस्तकबाल करता हूँ। इस फंक्शन के जो अहम किरदार है हमारा असातिज़ा, जिन्होंने हमारे उर्दू मदारिस के असातिज़ा जो कन्नड़ा मैडम से, पीटी मैडम से हमारे उर्दू असातिज़ा हैं, उन्होंने बहुत मेहनत कर कर बच्चों को अच्छे तरह से तराश कर ये कर कर उनको एक अच्छा, अब बोलना चाहे तो अब टीचर से एक सवाल होता सुनार जब तराश कर एक गोल्ड को अच्छी चीज डिजाइन बनाता है, ऐसा असातिज़ा है हमारा, जिन्होंने बहुत मेहनत करते हैं। ನನ್ನ ಸಾಹೇಬ್ರ ಹತ್ರ ಹೇಳ್ತೇನೆ, ನಮ್ಮ ಟೌನ್ ಶಿಕ್ಷಕರು ಜಾಸ್ತಿ ಕಷ್ಟಪಡ್ತಾರೆ ಸರ್. ಬೇರೆ ಬೇರೆ ಬರ್ತಾರೆ, ಕರೆಕ್ಟ್ ಟೈಮ್ ಎಕ್ಸಾಕ್ಟ್ ಹೋಗ್ತಾರೆ. ಒಂದೊಂದು ಟೈಮ್ ಬಸ್ ಮಿಸ್ ಆಗುತ್ತೆ, ನಾವು ನಾವು ಮಿಸ್ ಆಗಲ್ಲ, ಬಸ್ ಮಿಸ್ ಆಗ್ಬಿಡುತ್ತೆ, ಏನ್ ಮಾಡೋಕ್ಕಾಗಲ್ಲ, ಲೇಟ್ ಆಗುತ್ತೆ. ಬರುವಾಗ ಕೋಲಾರ ಹೋಗ್ತಾರೆ. ನಾವು ಉರ್ದು ಸ್ಕೂಲ್ ಸರ್, ಹದಿನೈದು ಶಾಲೆ ಇದಾವೆ. ಹದಿನೈದು ಶಾಲೆ ನಮ್ದು. ಅರು ಅರವತ್ತೆಂಟು ಜನ ಟೀಚರ್ಸ್ ಕೆಲಸ ಮಾಡ್ತೀವಿ ಹದಿನೈದು ಶಾಲೆಯಲ್ಲಿ. ಸೆವೆನ್ ಎಚ್ ಪಿ ಎಸ್ ಇದೆ, ಏಟ್ ಎಲ್ ಪಿ ಎಸ್ ಇದೆ. Thousand five sixty eight pupils ಇರೋ ಚಿಲ್ಡ್ರನ್ ಮಕ್ಳಿದ್ದಾರೆ ಸರ್ ನಮ್ಮ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಎಲ್ಲ ಬರೋದು ಸ್ಲಮ್ ಏರಿಯಾಸ್ ಇಂದ. ಆದ್ರೆ ಅವ್ರು ಬಂದ್ರೆ ಏನ್ ಮಾಡ್ತಾರೆ ಗೊತ್ತಾ? ಯಾವ ಮಕ್ಳು ಬರಲ್ಲ, ಟೀಚರ್ಸ್ ಮನೆ ಹತ್ರ ಹೋಗ್ತಾರೆ, ಕರ್ಕೊಂಡ್ ಬರ್ತೀವಿ. ನಾವು ನೋಡಿದ್ದೀವಿ, ಜಮೀನಣ್ಣ ಹೋಗ್ತಾರೆ, ಕವಲ್ ಎಲ್ಲ ಟೀಚರ್ಸ್ ಹೋಗ್ತಾರೆ, ಮಕ್ಳು ಕರ್ಕೊಂಡ್ ಬರ್ತಾರೆ ಹೋಗಿ ಮನೆಯಿಂದ ಹೋಗಿ. ಆ ತರ ಕಷ್ಟ ಪಡ್ತಾರೆ. ಸಮ್ಟೈಮ್ಸ್ ಒಂದೊಂದ್ ಟೈಮ್ ಬಸ್ ಮಿಸ್ ಆಗುತ್ತೆ, ಏನೋ ಒಂದು ಆಗಿರುತ್ತೆ. ತಾವು ಹೇಳಿದಿರ, ಬಟ್ ಏನೋ ಆಕ್ಷನ್ ತಗೊಂಡಿಲ್ಲ. ಅದು ಒಂದು ದೊಡ್ಡ ನಿಮ್ಗೆ ನಮಸ್ಕಾರಗಳು, ಯಾಕಂದ್ರೆ ಇದು ಮಾಡಿದಿರ. ಆ ತರ ಟೀಚರ್ಸ್ ಎಲ್ಲ ಇದ್ದಾರೆ. ಅವ್ರಿಗೆಲ್ಲರಿಗೆ ನಮ್ಮ ಆ, ಸಂಘದ ಪರವಾಗಿಂದ ಅವ್ರಿಗೆ ಸ್ವಾಗತ ಬಯಸ್ತಾ ಇದ್ದೀನಿ. ಆಮೇಲೆ ನಮ್ಮ ಮೀಡಿಯಾ ಅವರು, ಮುಳಬಾಗಿಲು ನ್ಯೂಸ್ ಇರಲಿ, ಜನಸುದ್ದಿ ಇರಲಿ, ಇನ್ನೊಬ್ರು ಇರಲಿ, ಯಾವತ್ತನೇ ಆಗಲಿ ನಮ್ಮ ಉರ್ದು ಪ್ರೋಗ್ರಾಮ್ಸ್ಗೆ ಎಕ್ಸ್ಪೋಸ್ ಮಾಡಕ್ಕೆ, ಕ್ಯಾಸ್ಟ್ ಮಾಡಕ್ಕೆ ಮುಂದೆ ಬರ್ತಾರೆ ಅವರು. ವಿತೌಟ್ ಎನಿ ರಿಸ್ಟ್ರಿಕ್ಷನ್ ಅವ್ರು ಮುಂದೆ ಬಂದು ನಮ್ಮ ಕೆಲಸ ಮಾಡ್ತಾ ಇದ್ದಾರೆ. ಫೈಜಲ್ ಅವರು ಇದ್ದಾರೆ, ಗುಲ್ಲು ಇದ್ದಾರೆ, ಆದಿಲ್ ಅವರು ಇದ್ದಾರೆ,
ತನ್ವೀರ್, ತನ್ವೀರ್.
ತನ್ವೀರ್ ತನ್ವೀರ್ ಅವರು ಇದ್ದಾರೆ, ಆ? ಶೇಖರ್ ಅವರಿದ್ದಾರೆ. ಅವರೆಲ್ಲರಿಗೆ ನಮ್ಮ ಸಂಘ ಹಾಗೂ ನಮ್ಮ ಸಿ ಆರ್ ಪಿ ಕಡೆಯಿಂದ, ನಮ್ಮ ಶಿಕ್ಷಕರ ಪರದಿಂದ ಎಲ್ಲರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನನ್ನ ಸ್ವಾಗತ, ನಾವೆಲ್ಲ ಗೆಸ್ಟ್ನ ಸ್ವಾಗತ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೇನೆ. Thank you.